ಬಟ್ ಈಗ ನಾವು ಒಕ್ಕಟ್ಟಾಗಿದ್ದೀವಿ. ಗುತ್ತೇದಾರರ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಎಷ್ಟೇ ಕಷ್ಟ ಆದರೂ ನಾವು ಹೋರಾಟ ಮಾಡ್ತೀವಿ. ನಮಗೆ ಯಾವ ಪಕ್ಷ, ಯಾವ ರಾಜಕಾರಣಿ, ಯಾವ MLA ಅಂತ ಸಂಬಂಧ ಇಲ್ಲ.
ಗುತ್ತಿಗೆದಾರರಿಗೆ ಕೊಡಲಿಪೆಟ್ಟು ಕೊಟ್ಟ ಸಂಸದ ಹಿಟ್ನಾಳ್. ಸಂಸದ ರಾಜಶೇಖರ್ ಹಿಟ್ನಾಳ್ ಅವರು ತಮ್ಮ ಮಾಲೀಕತ್ವದ ಪ್ರೇರಣಾ ಕನ್ಸ್ಟ್ರಕ್ಷನ್ ಎಂಬ ಸಂಸ್ಥೆಯಡಿಯೇ ಕೊಪ್ಪಳ ಜಿಲ್ಲೆಯ ಕ್ರಷರ್ಗಳ ಮಾಲೀಕರು ಮಾರಾಟ ಹಾಗೂ ಗುತ್ತಿಗೆದಾರರು ಮೆಟೀರಿಯಲ್ ಖರೀದಿಸಬೇಕು ಎಂಬ ಅಲಿಖಿತ ಕಾನೂನು ಬಾಹಿರ ಆದೇಶ ಜಾರಿ ಮಾಡಿ ಹೆಚ್ಚುವರಿ ಹಣ ಲೂಟಿ ಹೊಡೆಯುತ್ತಿದ್ದಾರೆ. ಈ ಹೀನ ವ್ಯವಸ್ಥೆ ರಾಜ್ಯವಷ್ಟೇ ಅಲ್ಲ, ಇಡೀ ದೇಶದಲ್ಲೂ ಇಲ್ಲ ಎಂದು ಕೊಪ್ಪಳ ಜಿಲ್ಲೆ ಗುತ್ತಿಗೆದಾರರ ಸಂಘದ ಜಿಲ್ಲಾಧ್ಯಕ್ಷ ಸುರೇಶ್ ಭೂಮರೆಡ್ಡಿ ಅವರು ಹೇಳಿದರು. ಕುಷ್ಟಗಿ ಪಟ್ಟಣದಲ್ಲಿ ಭಾನುವಾರ ಸ್ಥಳೀಯ ಗುತ್ತಿಗೆದಾರರ ಸಭೆ ನಡೆಸಿದ ಬಳಿಕ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಇನ್ನು ಮುಂದೆ ಕ್ರಷರ್ ಮೆಟೀರಿಯಲ್ ಪಡೆಯಬೇಕೆಂದರೆ ತಮಗೆ ಬೇಕಾದ ಕ್ರಷರ್ ಮಾಲೀಕರನ್ನು ಸಂಪರ್ಕಿಸಿ ಪಡೆದುಕೊಳ್ಳಲು ಅವಕಾಶ ಇರುವುದಿಲ್ಲ. ಯಾರಿಗಾದರೂ ಕ್ರಷರ್ ಮೆಟೀರಿಯಲ್ ಬೇಕೆಂದರೆ ಪ್ರೇರಣಾ ಸಂಸ್ಥೆಯ ಮೂಲಕವೇ ಹೆಚ್ಚುವರಿ ಕಮಿಷನ್ ಹಣ ನೀಡಿ ಪಡೆದುಕೊಳ್ಳಬೇಕು ಎಂದು ಸಂಸದರು ನಿಬಂಧನೆ ವಿಧಿಸಿದ್ದಾರೆ. ಜೊತೆಗೆ ಏಜೆನ್ಸಿ ನಿರ್ಧರಿಸಿದ ದರದಲ್ಲಿ ಪೂರ್ತಿ ಹಣವನ್ನು ಮುಂಗಡ ಪಾವತಿಸಿ ಮೆಟೀರಿಯಲ್ ಪಡೆಯಬೇಕು ಎಂದು ನಿರ್ಣಯಿಸಿದ್ದಾರೆ. ಇದರಿಂದ ಗುತ್ತಿಗೆದಾರರು ಹಾಗೂ ಸಾರ್ವಜನಿಕರಿಗೂ ತೀವ್ರ ಆರ್ಥಿಕ ತೊಂದರೆ ಅನುಭವಿಸುವಂತಾಗಿದೆ. ಈ ರೀತಿ ಏಜೆನ್ಸಿ ಮಾಡಿಕೊಂಡಿರುವ ಪದ್ಧತಿಯನ್ನು ಏಕಗವಾಕಿ ಸಿಂಗಲ್ ವಿಂಡೋ ಎಂದು ಸಂಸದರ ಸಮರ್ಥನೆಯಾಗಿದೆ. ಗುತ್ತಿಗೆದಾರರು ನಗದು ನೀಡಿಯೇ ಮೆಟೀರಿಯಲ್ ಖರೀದಿಸುವುದರಿಂದ ಯಾವುದೇ ಬಾಕಿ ಉಳಿಯುವುದಿಲ್ಲ ಎಂಬ ಆಮಿಷ ಒಡ್ಡಿ ಕ್ರಷರ್ ಮಾಲೀಕರನ್ನು ಏಜೆನ್ಸಿಯೊಳಗೆ ಸೇರಿಸಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ಇದು ಕ್ರಷರ್ ಉದ್ಯಮವನ್ನು ಏಕಸ್ವಾಮ್ಯ ಮಾಡಿಕೊಂಡು ತಾವು ವಿಧಿಸುವ ದರದಲ್ಲಿಯೇ ಮೆಟೀರಿಯಲ್ ಖರೀದಿಸುವುದನ್ನು ಕಡ್ಡಾಯವಾಗಿಸುವ ಹುನ್ನಾರ. ಇದರಿಂದ ಗುತ್ತಿಗೆದಾರರಿಗೆ ಮುಂದೆ ಜಿಎಸ್ಟಿ ಮತ್ತು ಆದಾಯ ತೆರಿಗೆ ಪಾವತಿಯಲ್ಲಿಯೂ ತೊಂದರೆಯಾಗಲಿದೆ. ದರ ನಿಗದಿಯಲ್ಲಿ ಹೊಂದಾಣಿಕೆಯಿಂದ ಸಮನ್ವಯತೆ ಕಾಪಾಡಿಕೊಂಡು ಗುತ್ತಿಗೆದಾರರು ನೇರವಾಗಿ ಮಾಲೀಕರಿಂದ ಮೆಟೀರಿಯಲ್ ಖರೀದಿಸುತ್ತಿದ್ದರು. ಇಂತಹ ಏಜೆನ್ಸಿಯ ಏಕಸ್ವಾಮ್ಯ ಪದ್ಧತಿಯಿಂದ ಕೊಡಲಿಪೆಟ್ಟು ಬೀಳಲಿದೆ. ಇದು ಗುತ್ತಿಗೆದಾರರಿಗೆ ಮರಣ ಶಾಸನವಾಗಲಿದೆ. ಈ ಬಗ್ಗೆ ಸ್ಥಳೀಯ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳ ಗಮನಕ್ಕಿದ್ದರೂ ಕ್ರಮ ಕೈಗೊಂಡಿಲ್ಲ ಎಂದರು. ಇತ್ತೀಚಿನ ವರ್ಷಗಳಲ್ಲಿ ರಾಜ್ಯ ಸರ್ಕಾರ ಪರಿಶಿಷ್ಟ ಹಾಗೂ ಹಿಂದುಳಿದ ಗುತ್ತಿಗೆದಾರರಿಗೆ ಅನುಕೂಲಕರ ನಿರ್ಣಯಗಳನ್ನು ಕೈಗೊಳ್ಳುತ್ತಿರುವ ಮಧ್ಯೆ ಕೊಪ್ಪಳ ಜಿಲ್ಲೆಯಲ್ಲಿ ಕಮಿಷನ್ ಆಸೆಗೆ ಸಣ್ಣ ಸಣ್ಣ ಕಾಮಗಾರಿಗಳನ್ನು ಸೇರಿ 50 ಲಕ್ಷದಿಂದ ಕೋಟಿ ರೂಪಾಯಿ ಹೆಚ್ಚು ಮೊತ್ತದ ಪ್ಯಾಕೇಜ್ ಗುತ್ತಿಗೆ ನೀಡಲಾಗುತ್ತಿದೆ. ಇದರಿಂದ ಜಿಲ್ಲೆಯ ಗುತ್ತಿಗೆದಾರರಿಗೆ ಅನ್ಯಾಯವಾಗಿದೆ. ಇದರಿಂದ ಅನ್ಯ ಜಿಲ್ಲೆಯ ಗುತ್ತಿಗೆದಾರರಿಗೆ ಅನುಕೂಲವಾಗಿದೆ. ಅಲ್ಲದೆ ನಮಗೆ ಬರಬೇಕಾದ ಬಾಕಿ ನಿರಂತರವಾಗಿ ಹಿಂಬಾಕಿಯಾಗುತ್ತಿದೆ. ಇದರಿಂದ ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದೇವೆ. ದುಬಾರಿ ಬಡ್ಡಿ ದರದಲ್ಲಿ ಸಾಲ ತಂದು ಕಾಮಗಾರಿಗಳನ್ನು ನಿರ್ವಹಿಸಿ ಸರ್ಕಾರದಿಂದ ಬರಬೇಕಾದ ಬಾಕಿ ಹಣಕ್ಕಾಗಿ ಕಾಯಬೇಕಾದ ದುಸ್ಥಿತಿಗೆ ಸಿಲುಕಿದ್ದೇವೆ ಎಂದು ತಮ್ಮ ಅಳಲು ವ್ಯಕ್ತಪಡಿಸಿದರು.
ಕ್ರಷರ್ಗಳ ಏಕಸ್ವಾಮ್ಯ ಪದ್ಧತಿಗೆ ಕಾರಣವಾಗುವ ಏಜೆನ್ಸಿಯನ್ನು ರದ್ದುಗೊಳಿಸಬೇಕು ಹಾಗೂ ಈ ಮುಂಚಿನ ರೀತಿಯಲ್ಲಿ ಗುತ್ತಿಗೆದಾರರು ತಮಗೆ ಬೇಕಾದ ಕ್ರಷರ್ಗಳಿಂದ ಮಟೀರಿಯಲ್ ಪಡೆದುಕೊಳ್ಳುವ ಪದ್ಧತಿ ಮುಂದುವರಿಯಬೇಕು. ಇಲ್ಲದಿದ್ದರೆ ಜಿಲ್ಲೆಯ ಗುತ್ತಿಗೆದಾರರು ನವೆಂಬರ್ 12ರಂದು ಜಿಲ್ಲಾ ಕೇಂದ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು. ಕೂಡಲೇ ನಮ್ಮ ಬೇಡಿಕೆ ಅನುಷ್ಠಾನಗೊಳ್ಳದಿದ್ದಲ್ಲಿ ಅನಿವಾರ್ಯವಾಗಿ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಕೈಗೆತ್ತಿಕೊಂಡಿರುವ ಗುತ್ತಿಗೆ ಕಾಮಗಾರಿಗಳನ್ನು ಸ್ಥಗಿತಗೊಳಿಸಿ ಅಸಹಕಾರ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾ ಕಾರ್ಯದರ್ಶಿ ದೇವಪ್ಪ ಅರಕೇರಿ, ಯಲಬುರ್ಗಾ ತಾಲೂಕಾಧ್ಯಕ್ಷ ಯಮನೂರಪ್ಪ ನಡುವಲಮನಿ, ಕುಷ್ಟಗಿ ತಾಲೂಕಾಧ್ಯಕ್ಷ ಸುಖರಾಜ್ ತಾಳಕೇರಿ, ಗಂಗಾವತಿ ತಾಲೂಕಾಧ್ಯಕ್ಷ ರಾಜಶೇಖರ್, ಸ್ಥಳೀಯ ಘಟಕದ ಪ್ರಮುಖ ಗುತ್ತಿಗೆದಾರರಾದ ಬಸವರಾಜ್ ಹಳ್ಳೂರ್, ರಮೇಶ್ ಕಾಪ್ಸೆ, ರಹೀಂ ಸಾಬ್ ಬನಿಗೋಳ್, ವಿವಿ ಲಿಂಗಶೆಟ್ಟಿ, ಪ್ರಭುರಾಜ್ ಪಾಟೀಲ್ ಇತರರು ಇದ್ದರು.
ಅವ್ರು ಕ್ರಷರ್ ಅಧ್ಯಕ್ಷರು ಹೇಳ್ತಾರೆ, ನಮಗೆ ಪೇಮೆಂಟ್ ಬಂದಿಲ್ಲ ಕಾಂಟ್ರಾಕ್ಟ್. ನಾವು 10 ಸಲ ಹೇಳಿದ್ವಿ, ನಿಮ್ಗೆ ಯಾರು ಕೊಟ್ಟಿಲ್ಲ ನಮ್ಗೆ ಲಿಸ್ಟ್ ಕೊಡಿ, ನಾವು ಕೊಡಿಸ್ತೀವಿ. ನಿಮಗೂ ಅನ್ಯಾಯ ಮಾಡೋದು ನಾವು ಇಷ್ಟ ಇಲ್ಲ. ನೀವು ನಮ್ಮದು ಒಂದು ಭಾಗ, ಗುತ್ತೇದಾರರು ಕ್ರಷರ್ದಾರರು ಅಂದ್ರೆ ಎರಡು ಒಂದು ಟೀಮ್ ಇದ್ದಂಗೆ. ಅದಕ್ಕೆ ಅವ್ರು ಸುಮ್ಮನೆ ನೆವ ಹೇಳ್ತಾರೆ. ಅದಕ್ಕೆ ಅವ್ರು ಇನ್ನೂ ಹೇಳ್ತಾ ಇದ್ದಾರೆ, ಗುತ್ತೇದಾರ ಹೇಗೆ ಮಾಡ್ತಾರೆ ಗೊತ್ತಾಯ್ತಾರೆ. ನಾವು ಹೇಳಿದ್ದೀವಿ, ನಾವೇನು ಮಾಡ್ತೇವೆ ನೋಡೋಕೆ ನೀವೆಷ್ಟು ಉದ್ದದಿರಿ ಅಂತ ನೋಡ್ಬೇಕಾಗತ್ತೆ ಅಂತ ಕಾಮನ್ ಆಗಿ.
ಯಾರು ಅಧ್ಯಕ್ಷರು? ಯಾರು ಅದಕ್ಕೆ?
ಅಧ್ಯಕ್ಷರು ರಾಜು ನಾಲ್ವಾಡ್ ಅಂತೇಳಿ, ಕೊಪ್ಪಳದ ಕ್ರಷರ್ ಮಾಲೀಕ.
ಇದು ಪ್ರೇರಣಾ ಸಂಸ್ಥೆ.
ಕೊಟ್ರೇಶ್ ನಾಲ್ವಾಡ್ ಅಂತ ಪ್ರೇರಣಾ ಸಂಸ್ಥೆ ಅಲ್ಲ, ಕ್ರಷರ್ ಮಾಲೀಕರ ಅಧ್ಯಕ್ಷ. ನಮಗೆ ಸದ್ಯ ಹೋರಾಟ ಇರೋದು ಕ್ರಷರ್ ಮಾಲೀಕರು ವರ್ಸಸ್ ಗುತ್ತೇದಾರ.
ಅದು ಈ ಕ್ರಷರ್ ಮಾಲೀಕರ ಸಂಘದ ಅಧ್ಯಕ್ಷ ಯಾರು?
ಅದೇ.
ಕೊಟ್ರೇಶ್.
ಅವ್ರ ವಿರುದ್ಧ ನಮ್ಮ ಹೋರಾಟ ಇರೋದು.
ಇನ್ನೊಂದು ಸರ, ಒಂದು ಟೆಕ್ನಿಕಲ್
ಪ್ರೇರಣಾ
ಈ ಗುತ್ತಿಗೆದಾರರಿಗೆ ಬೇಕಾಗ್ತಕ್ಕಂಥ ಕ್ರಷರಿಗೆ ಸಂಬಂಧಪಟ್ಟಂಥ ಎಲ್ಲ ಸಾಮಗ್ರಿಗಳನ್ನು ಮಾನ್ಯ ನಮ್ಮ ಕೊಪ್ಪಳ ಸಂಸದರಾದಂಥ ರಾಜಶೇಖರ್ ಹಿಟ್ನಾಳ್ ಅವರು ಒಂದು ಪ್ರೇರಣಾ ಕನ್ಸ್ಟ್ರಕ್ಷನ್ ಅಂತಕ್ಕಂಥ ಒಂದು ಸಂಸ್ಥೆ ಮಾಡ್ಕೊಂಡಿದ್ದಾರೆ. ಎಲ್ಲ ಕ್ರಷರ್ ಮಾಲೀಕರು ಕೂಡ ಈ ಸಾಮಗ್ರಿಗಳನ್ನು ಅವ್ರ ಮುಖಾಂತರ ಮಾರಾಟ ಮಾಡಬೇಕು ಮತ್ತು ಎಲ್ಲ ಗುತ್ತಿಗೆದಾರರು ಮತ್ತು ಸಾರ್ವಜನಿಕರು ಅದೇ ಒಂದು ಪ್ರೇರಣಾ ಸಂಸ್ಥೆ ಮುಖಾಂತರವೇ ಖರೀದಿ ಮಾಡಬೇಕು ಅಂತಕ್ಕಂಥ ಒಂದು ಅಲಿಖಿತ ಆದೇಶವನ್ನು ಎಲ್ಲ ಗುತ್ತಿಗೆದಾರರಿಗೆ, ಸಾರ್ವಜನಿಕರಿಗೆ ಮತ್ತು ಕ್ರಷರ್ ಮಾಲೀಕರಿಗೆ ಒತ್ತಾಯಪೂರ್ವಕವಾಗಿ ಅದನ್ನು ಹೇರ್ತಾ ಇದ್ದಾರೆ. ಇದು ಸಂವಿಧಾನ ಬಾಹಿರವಾಗಿದೆ. ಯಾಕಂತಂದರೆ ಯಾವುದೇ ಒಂದು ಸ್ವತಂತ್ರ ಸಂಸ್ಥೆಯ ಮುಖಾಂತರವಾಗಿ ಈ ಒಂದು ಸಾಮಗ್ರಿಗಳನ್ನು ಮಾರಾಟ ಮಾಡಬಾರ್ದಂತೇಳಿ ಮೈನಿಂಗ್ ಕಾನೂನು ಹೇಳುತ್ತೆ. ಅದಕ್ಕೆ ವಿರುದ್ಧವಾಗಿ ಇವರು ಒಂದು ಸಂಸ್ಥೆ ಮಾಡ್ಕೊಂಡು ಅದರ ಮುಖಾಂತರವೇ.